ಹೇ ಗಾಯ್ಸ್, ಎಲ್ಲರೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಸೊ ಈ ವಾರ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ, ಮತ್ತೆ ಆಕ್ಚುಲ್ ಆಗಿ ಈ ವಾರ ಎಲಿಮಿನೇಷನ್ ಇದೆಯಾ ಇಲ್ವಾ, ಮತ್ತೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ, ಮತ್ತೆ ಎಲಿಮಿನೇಷನ್ ನಡೆಯುತ್ತಾ ಇಲ್ವಾ ಅಂತ ಪ್ರಶ್ನೆ ತುಂಬಾ ಜನಕ್ಕೆ ಕಾಡ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳ್ಸ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಟಾಪ್ 5 ಯಾರ್ಯಾರು ಇರ್ಬೋದು ಮತ್ತೆ ಯಾರು ವಿನ್ ಆಗ್ಬೋದು ಅಂತ ಮಿಸ್ ಮಾಡದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಈಗ 96 ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಇದರಲ್ಲಿ 9 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಸೊ ಬಿಗ್ ಬಾಸ್ ಮನೆಗೆ ಬಂದಂತ 18 ಸ್ಪರ್ಧಿಗಳ ಕನಸು ಇದೆ. ಏನಾಗಿರುತ್ತೆ ಅಂದ್ರೆ, ನಾವು ಟ್ರೋಫಿ ಗೆಲ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕು ಅನ್ನುವಂಥ ಕನಸು ಪ್ರತಿಯೊಬ್ಬರದ್ದು ಆಗಿರುತ್ತೆ. ಅದರಲ್ಲಿ 9 ಜನರ ಕನಸು ನನ್ಸಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, 9 ಜನರ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥದ್ದು ನಮಗೆ ಈಗಾಗಲೇ ಗೊತ್ತಾಗಿದೆ. 9 ಜನರ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಸೊ ಇದೆಲ್ಲ ಪಕ್ಕಕ್ಕಿಟ್ರೆ ಈ ವಾರ ಉತ್ತಮ ಕಳಪೆಗೆ ಬಂದ್ರೆ, ಹೌದು, ಈ ವಾರ ಉತ್ತಮ ಕಳಪೆ ಇರೋದಿಲ್ಲ. ಈಗಾಗಲೇ ಪ್ರೋಮೋ ಬರಬೇಕಿತ್ತು, ಯಾರು ಉತ್ತಮ ಯಾರು ಕಳಪೆ ಅಂತ. ಇನ್ನೂ ಪ್ರೋಮೋ ಬಂದಿಲ್ಲ. ಹೇಗಪ್ಪ ಅಂದ್ರೆ, ಸೊ ಈ ವಾರ ಯಾವುದೇ ಒಂದು ಟಾಸ್ಕ್ ಕೂಡ ಇರಲಿಲ್ಲ, ಅದಕ್ಕೋಸ್ಕರ ಈ ವಾರ ಉತ್ತಮ ಕಳಪೆನೂ ಕೂಡ ಇರಲಿಲ್ಲ. ಮತ್ತೆ ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸಬೇಕು, ಮತ್ತೆ ಕ್ಯಾಪ್ಟನ್ಸಿ ಓಟನ ಅಂದ್ರೆ ಕ್ಯಾಪ್ಟನ್ಸಿನ ಸೆಲೆಕ್ಟ್ ಮಾಡಬೇಕು ಅಂದ್ರೆ, ಸೊ ಅದಕ್ಕೂ ಕೂಡ ಇಲ್ಲಿ ಆಪ್ಷನ್ ಇಲ್ಲ. ನೋಡೋಣ, ನೆಕ್ಸ್ಟ್ ವೀಕು ಕೂಡ ಭವ್ಯಗೌಡ ಅವರೇ ಈ ಒಂದು ಟಾಸ್ಕ್ನ ಅಂದ್ರೆ ಈ ಒಂದು ಕ್ಯಾಪ್ಟನ್ಸಿನ ಮುಂದುವರಿಸ್ಬೋದೋ ಇಲ್ಲಾಂದ್ರೆ ಯಾರಾದ್ರೂ ಬೇರೆಯವರು ಚೇಂಜ್ ಆಗ್ತಾರೋ ಅಂತ ನೋಡೋಣ. ಸೊ ಇದಾದ ನಂತರ ಹೌದು, ಎಲಿಮಿನೇಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಈ ವಾರ ಯಾವುದೇ ಒಂದು ಟಾಸ್ಕ್ ಕೂಡ ಇರಲಿಲ್ಲ. ಮತ್ತೆ ಫ್ಯಾಮಿಲಿ ರೌಂಡ್ ಆಗಿರುವಂತ ಕಾರಣದಿಂದ ಅಷ್ಟೊಂದು ಏನು ಟಾಸ್ಕ್ಗಳ ಬಗ್ಗೆ ಗಮನ ಹರಿಸ್ಲಿಲ್ಲ. ಯಾಕಂದ್ರೆ ಇದು ಕೊನೆಯ ಗಳಿಗೆ ಆಗಿರೋದ್ರಿಂದ ಸ್ವಲ್ಪ ಫ್ಯಾಮಿಲಿ ಟೈಮಿಂಗ್ ಕೂಡ ಬಿಗ್ ಬಾಸ್ ಅವರು ಕೊಟ್ಟಿದ್ರು. ಸೊ ಈ ಒಂದು ನಡುವೆ ನಾಮಿನೇಷನ್ ಪ್ರಕ್ರಿಯೆನೇ ಕೂಡ ನಡೆದಿಲ್ಲ. ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಾಗಿರುತ್ತೆ ಈ ವಾರ ಎಲಿಮಿನೇಷನ್ ಇರೋದಿಲ್ಲ ಅಂತ. ಮತ್ತೆ ಇನ್ನ ಕೆಲವರ ಪ್ರಶ್ನೆ ಏನಾಗಿರುತ್ತೆ ಅಂದ್ರೆ, ಬಿಗ್ ಬಾಸ್ಗಿನ್ನ 4 ದಿನ ಬಾಕಿ ಇದೆ, ಅಂದ್ರೆ ಬಿಗ್ ಬಾಸ್ 100 ಡೇಸ್ಗಿನ್ನ 4 ದಿನ ಬಾಕಿ ಇದೆ, ಫಿನಾಲೇನು ಕೂಡ ಆವಾಗಲೇ ಮಾಡಿದ್ರು ಮಾಡ್ಬೋದು. ಸೊ ಇದನ್ನ ಗಮನದಲ್ಲಿ ಇಸ್ಕೊಂಡು ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಸೀಸನ್ ಅಲ್ಲೂ 100 ಡೇಸ್ಗೆ ಬರೀ 5 ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೇಲಿ ಇರ್ತಿದ್ರು. ಬಟ್ ಇದೀಗ 9 ಸ್ಪರ್ಧಿಗಳು ಬಿಗ್ ಬಾಸ್ ಮನೇಲಿ ಇದ್ದಾರೆ. ಮತ್ತೆ ಇನ್ನ 4 ಸ್ಪರ್ಧಿ ಯಾವಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೋ ಅಂತ ಪ್ರಶ್ನೆನೂ ಕೂಡ ತುಂಬಾ ಜನರಲ್ಲಿ ಕಾಡ್ತಿದೆ. ಸೊ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಗೊತ್ತಿಲ್ಲ, ಬಿಗ್ ಬಾಸ್ ಇನ್ನು 2 ವೀಕ್ಸ್ ಕಂಟಿನ್ಯೂ ಆದ್ರೂ ಆಗ್ಬೋದು, ಇಲ್ಲಾಂದ್ರೆ 1 ವೀಕ್ ಕಂಟಿನ್ಯೂ ಆದ್ರೂ ಆಗ್ಬೋದು. ಸೊ ಈ ಒಂದ್ರ ನಡುವೆ ಇನ್ನ 4 ಜನ ಸ್ಪರ್ಧಿಗಳು ಎಲಿಮಿನೇಟ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಆದ್ರೂ ಆಗ್ಬೋದು, ಇಲ್ಲಾಂದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಆದ್ರೂ ಆಗ್ಬೋದು. ಸೊ ಈ ಒಂದ್ರ ನಡುವೆ 4 ಜನ ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗ್ತಾರೆ, ಇನ್ನ 5 ಜನ ಸ್ಪರ್ಧಿಗಳು ಫಿನಾಲೆಗೆ ಟಾಪ್ 5 ಅಲ್ಲಿ ಕೂತ್ಕೊಳ್ತಾರೆ. ಸೊ ಟಾಪ್ 2 ಅಲ್ಲಿ ಇರೋರು ಒಂದು ದಿನ ಬಿಗ್ ಬಾಸ್ ಮನೆಯಲ್ಲಿ ಕರೀತಾರೆ, 3 ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಮತ್ತೆ ಟಾಪ್ 5 ಅಲ್ಲಿ ಯಾರ್ಯಾರು ಬರ್ಬೋದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಾರ ಎಲಿಮಿನೇಷನ್ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.